Prajwal revanna ಅವರು
ಆರ್ ಅಶೋಕ್ ಅವರು ಗಂಭೀರ ಒಂದು ಆರೋಪ ಮಾಡ್ತಾರೆ ಸರ್. ಅಂದರೆ ಸಿದ್ದರಾಮಯ್ಯನವ್ರ ಕ್ಯಾಬಿನೆಟ್ಟೇ ಇದ್ರ ಹಿಂದೆ ಇದೆ, ಅವರೇ ಕೂತ್ಕೊಂಡು ಇದನ್ನ ಷಡ್ಯಂತ್ರ ರೂಪಿಸಿದ್ದಾರೆ ಅಂತ.
Prajwal revanna
ಪ್ರಕರಣದಲ್ಲಿ ರಾಜಕೀಯ ಮಾಡಕ್ಕೆ ಹೊಂಟಿದ್ದಾರೆ. ಇವತ್ತು ಈಗಾಗಲೇ ಕೂಡ ತನಿಖೆ ನಡೀತಾ ಇದೆ, ಪ್ರಕರಣ ನ್ಯಾಯಾಲಯಕ್ಕೆ ಹೋಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕೂಡ ಇವರು ಬೇರೆ ಏನಿಲ್ಲ ಅವ್ರಿಗೆ. ಯಾಕಂದ್ರೆ ಅವರ ಇಬ್ಬರು ಒಂದು ಇದು ಏನು ಪಕ್ಷದ ಅಲಯನ್ಸ್ ತುಂಬ ಅವ್ರಿಗೆ ಪೆಟ್ಟಾಗಿದೆ. ರೇವಣ್ಣ ಪ್ರಜ್ವಲ್ ಅವರ ಏನು ಪ್ರಕರಣ ಇಡೀ ಉತ್ತರ karnataka ಭಾಗದಲ್ಲಿ ಕೂಡ ಅದು ಖಂಡಿತವಾಗಿ ನಮ್ಮ karnataka ದಲ್ಲಿ ಬಹಳ ದೊಡ್ಡ ಪೆಟ್ಟನ್ನು ಕೊಡ್ತಾ ಇದೆ ಅವ್ರಿಗೆ. ಹಾಗಾಗಿ ಅವರು ಆ ಸೋಲಿನ ಹತಾಶೆಯಿಂದ ಈ ಭಾಗದ ಅವ್ರು ಮಾಡಿದಂಥ ಕೃತ್ಯಗಳನ್ನು ಬಹಿರಂಗವಾಗಿ ಆಗ್ತಾ ಇದೆ ಅಂತ ಹೇಳಿ ತಿಳಿದ ಮೇಲೆ BJP ಅವರು ಅದನ್ನು ಸಮರ್ಸ್ಕೊಳ್ಳೋಕೆ ಹೋಗ್ತಾ ಇದ್ದಾರೆ. ಬಟ್ ಇದರಿಂದ ಯಾರು ಷಡ್ಯಂತ್ರ ಇಲ್ಲ, ಯಾರು ಪಾಪ ಮಾಡಿರ್ತಾರೋ ಅದು ಮಾಡಲೇಬೇಕಾಗುತ್ತೆ.
ಅಂದರೆ ಒಬ್ಬ ಮಹಾನ್ ನಾಯಕರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ DK Shivakumar.
ಅದು ಗೊತ್ತಿಲ್ಲ ಮಹಾನ್
DK Shivakumar ಅಂತನೂ
ರಮೇಶ್ ಅಲ್ಲ, ರಮೇಶ್ ಜಾರಕಿಹೊಳಿ ಅವರು ಇದು ಆದಾಗಲೂ ಕೂಡ ಅವ್ರ
ನಾಯಕರಂದ್ರೆ ಯಾರು ಅವರು? ಯಾರು ನಾವು
ಪ್ರಸ್ತಾಪ
ಮೇಲೆ ಕೂಡ.
ಕಾತುರದಿಂದ ಕಾಯ್ತಿದ್ವಿ ಆ ಮಹಾನ್ ನಾಯಕ ಯಾರು ಅಂತೇಳಿ.
ಮಾಡ್ತಾ ಇದ್ದಾರೆ ಸರ್.
ಮಹಾನ್ ನಾಯಕ ಯಾರು? BJP ಪಕ್ಷದಲ್ಲಿದ್ದವರ ಅಥವಾ JDS ಪಕ್ಷದಲ್ಲಿದ್ದವರ? ಯಾವ ಪಕ್ಷದಲ್ಲಿದ್ದವರು? ನಮ್ಮ ಪಕ್ಷಕ್ಕಂತೂ ಅವ್ರು ಹೇಳಕ್ ಬರೋದಿಲ್ಲ.
ಸರ್, ಕಾಂಗ್ರೆಸ್ ಪಕ್ಷದ DK Shivakumar ಅವರ
ಅವರು
ಸರ್ ಒಂದು ರಜೆ
ಮೇಲೇ ನೇರ ಆರೋಪ ಮಾಡ್ತಾ ಇದ್ದಾರೆ ಸರ್.
ಮಾಡ್ತಾರೆ ಆರೋಪ ಮಾಡೋದ್ರಲ್ಲಿ ಬರೀ ಆರೋಪ ಇರ್ತದೆ. ಯಾಕಂದ್ರೆ ಅವ್ರಿಗೆ ಬೇರೆ ಅವಕಾಶಗಳಿಲ್ಲ. ಯಾಕಂದ್ರೆ ಇವಾಗ ಈಗಾಗಲೇ ಕೂಡ ಅವ್ರು ಯಾರು ಡ್ರೈವರ್ ಅದನ್ನ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಅನೇಕ ಬಾರಿ ಹೇಳಿಕೆಯನ್ನು ಮಾಧ್ಯಮದಲ್ಲಿ ಕೊಟ್ಟಿದ್ದಾರೆ. ಇದಕ್ಕೆ ಯಾರು ಸಂಬಂಧ ಇಲ್ಲ, ನನ್ನ ವೈಯಕ್ತಿಕ ಸಂಬಂಧ ಅಂತೇಳಿ ಹೇಳ್ತಾ ಇದ್ರು ಅವರು. ಆ ಸಂದರ್ಭದಲ್ಲಿ ಬೇರೆ ಪಕ್ಷದ ಮೇಲೆ ಒಂದು ಗೂಬೆ ಕೂರಿಸೋದು ಸರ್ವೇ ಸಾಮಾನ್ಯ. ಬಟ್ ವಿರೋಧ ಪಕ್ಷದ ನಾಯಕರು ಮಾನ್ಯ ಅಶೋಕ್ ಅವರು ಕೂಡ ಈ ರೀತಿಯಾದಂಥ ಹೇಳಿಕೆ ಕೊಡೋದು ಉತ್ತಮ ಅಲ್ಲ. ಯಾಕಂದ್ರೆ ಇವತ್ತು ನಮ್ಮ DCM ಉಪಮುಖ್ಯಮಂತ್ರಿ ಮೇಲೆ ಒಂದು ಕಪ್ಪು ಚುಕ್ಕಿಯನ್ನು ತರುವಂಥದ್ದು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ಅದರಲ್ಲಿ ನಮ್ಮ ಮಾನ್ಯ DCM Shivakumar ಅವರು ಅವರ ಪಾತ್ರ ಇದರಲ್ಲಿ ಏನೂ ಇಲ್ಲ. ಅವರು ವಿನಾಕಾರಣ ಗೂಬೆ ಕೂಡಿಸ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಇದ್ದಾರೆ.
ಸರ್, ಈ ಪ್ರಕರಣ ಏನಾದರೂ ಹೆಂಗೆ ಸರ್?
ಇದು ಯಾಕಂದ್ರೆ ಮಹಿಳೆಯರ ಮೇಲೆ ಇರುವಂಥ ಅತ್ಯಾಚಾರಗಳು ಇವತ್ತೇನು ಅದನ್ನೆಲ್ಲ ಕೂಡ ಬಹಿರಂಗವಾಗಿ ಮಾಧ್ಯಮದವರೇ ತಾವು ಬೆಳಕು ಚೆಲ್ಲಿದ್ದಾರೆ. ಇವತ್ತು ಯಾರೂ ಕೊಟ್ಟಿದ್ದಂತಲ್ಲ, ಪೆನ್ ಡ್ರೈವ್ ಒಂದು ಪೆನ್ ಡ್ರೈವ್ ಅಂದ್ರೆ ಅದು ಇಡೀ ರಾಜ್ಯಕ್ಕೆ ಬೆಳಕು ಚೆಲ್ಲದಂಥವ್ರು ತಾವು ಮಾಧ್ಯಮದವರು. ಇವತ್ತು ಮಾಧ್ಯಮದವರು ಅದನ್ನ ಬೆಳಕಿಗೆ ತಂದಿದ್ದಾರೆ. ಆ ಪ್ರಕರಣದಲ್ಲಿ ಖಂಡಿತವಾಗಿ ಅವ್ರಿಗೆ ಹಿನ್ನಡೆ ಆಗೇ ಆಗುತ್ತೆ. ಯಾಕಂದ್ರೆ ನಮ್ಮ ದೇಶ ಯಾವತ್ತೂ ಕೂಡ ಒಂದು ಸಂಸ್ಕೃತಿ ಇರುವಂಥ ದೇಶ. ಹೆಣ್ಮಕ್ಳ ಮೇಲೆ ಒಂದು ಬಹಳ ಗಂಭೀರವಾದಂಥ, ಅಂದ್ರೆ ಹೆಣ್ಮಕ್ಳ ಮೇಲೆ ಒಂದು ಗೌರವ ಕೊಡುವಂಥದ್ದು ಒಂದು ದೇಶ. ಈ ದೇಶದಲ್ಲಿ ಇಂಥದ್ದು ಅನೇಕ ಪ್ರಕರಣಗಳಾಗಿದ್ದಾವೆ. ಬಟ್ ಈ ಪ್ರಕರಣ ಚುನಾವಣೆ ಹಂತದಲ್ಲಿ ಆದಾಗ ಇದು ಖಂಡಿತವಾಗಿ ಅವ್ರಿಗೆ ಹಿನ್ನಡೆ ಆಗುತ್ತೆ. ಅವ್ರಿಗೆ ಏನು ಇವತ್ತೇನು ಒಪ್ಪಂದದ ಇವತ್ತೇನು ಅಲಯನ್ಸ್ ಪಾರ್ಟಿ ಇದಾವಲ್ಲ, ಅವ್ರಿಗೆ ಖಂಡಿತವಾಗಿ ಅವ್ರಿಗೆ ಹಿನ್ನಡೆ ಆಗೇ ಆಗುತ್ತೆ.
ಅಲಯನ್ಸ್ ಸರ್.